ಸಮಾಜಕ್ಕೆ ಸುಶಿಕ್ಷಿತರನ್ನಾಗಿ ಮಾಡುವಲ್ಲಿ ಖಾಸಗಿ ಸಂಸ್ಥೆಗಳ ಪಾತ್ರ ಬಹು ಮುಖ್ಯವಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರದ ಬೆನ್ನೆಲುಬಾಗಿ ನಿಂತು ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಸರ್ಕಾರದ ಅವೈಜ್ಞಾನಿಕ ಕಠಿಣ ನಿಯಮಗಳಿಂದ ಹಲವಾರು ಶಾಲೆಗಳ ಬಾಗಿಲು ಮುಚ್ಚುವ ಪರಿಸ್ಥಿತಿಗೆ ಬಂದಿದೆ. ಇದರಿಂದಾಗಿ ಹಲವಾರು ಗ್ರಾಮೀಣ ಭಾಗದ ಬಡ ಮಕ್ಕಳು ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗುವ ಪರಿಸ್ಥಿತಿ ಬಂದಿದ್ದಲ್ಲದೆ ಅಲ್ಲಿ ಹಲವಾರು ಕೆಲಸ ನಿರ್ವಹಿಸುತ್ತಿರುವ ಶಿಕ್ಷಕರು, ಸೇವಕಿಯರು ಮತ್ತು ಡ್ರೈವರ್ ಕೆಲಸ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಕಲ್ಯಾಣ ಕರ್ನಾಟಕದಾದ್ಯಂತ ಎಲ್ಲಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ ಎಂದು ಕಲ್ಯಾಣ ಕರ್ನಾಟಕ ವಿಭಾಗೀಯ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷರಾದ ಸುನೀಲ್ ಆರ್ ಹುಡುಗಿಯವರು ಹೇಳಿದ್ದಾರೆ.
ಸರ್, ನನ್ನ ಹೆಸರು ಸುನೀಲ್ ಹುಡುಗಿ ಅಂತ. ಕಲ್ಯಾಣ ಕರ್ನಾಟಕ ಪ್ರೈವೇಟ್ ಸ್ಕೂಲ್ಸ್ ಮ್ಯಾನೇಜ್ಮೆಂಟ್ ಫೆಡರೇಷನ್ನ ಡಿವಿಷನಲ್ ಪ್ರೆಸಿಡೆಂಟ್ ಆಗಿದ್ದೀನಿ. ಆತ್ಮೀಯರೇ, ಈಗಾಗಲೇ ಪ್ರೈವೇಟ್ ಸ್ಕೂಲ್ಗಳು ಸುಮಾರು ಒಂದು 6,000ದಷ್ಟು ಕಲ್ಯಾಣ ಕರ್ನಾಟಕದಲ್ಲಿ ಪ್ರೈವೇಟ್ ಸ್ಕೂಲ್ಗಳಿದ್ದಾವೆ. ಅವಕ್ಕೆ ಈ 2018ರದ ಮೊದಲಿನ ಸ್ಕೂಲ್ಗಳಿಗೂ ಕೂಡ 18ರ ನಂತರ ಅನೇಕ ರೂಲ್ಗಳನ್ನು ಬದಲಿ ಮಾಡ್ಕೊಂಡಿದ್ದಾರೆ. ಬಟ್ 18ರ ನಂತರದ ಮೊದಲಿನ ಸ್ಕೂಲ್ಗಳು ಅವಕ್ಕೆ ರಿನ್ಯೂವಲ್ಗೆ ಆಗಲಿ, ಆಮೇಲೆ ಅದರಲ್ಲೇ ಕನ್ನಡ ಮಾಧ್ಯಮ ಶಾಲೆಗಳಿಗೂ ಕೂಡ ರಿನ್ಯೂವಲ್ಗೆ ಸತಾಯಿಸಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ಹೊಸ ಹೊಸ ರೂಲ್ಗಳು ಮಾಡಿದ್ದಾರೆ. So it's not the act. 1983ರ education act ಏನಿದೆಯೋ ಆ್ಯಕ್ಟಿನ ಪ್ರಕಾರ ಆಡಳಿತ ವ್ಯವಸ್ಥೆ ನಡೀತಾ ಇಲ್ಲ. ಶಿಕ್ಷಣ ಇಲಾಖೆ ಆ ಆ್ಯಕ್ಟನ್ನು ಬಿಟ್ಬಿಟ್ಟು ತಮಗೆ ಅನುಕೂಲಕ್ಕೆ ತಕ್ಕಂಗೆ ಮತ್ತು ಇದು ಕಂಪ್ಲೀಟ್ಲಿ ಒಂಥರದ್ದು ವಸೂಲಿಗೆ ಇಳಿದಿದ್ದಾರೆ, ಒಂಥರದ್ದು ವಸೂಲಿಗೆ ಇಳಿದಿದ್ದಾರೆ. ಆ ವಸೂಲಿ ಮಾಡೋ ಕಾರಣಕ್ಕಾಗಿಯೇ ದಿನ ಬೆಳಗಾದರೆ ಹೊಸ ಹೊಸ ನಿಯಮಗಳನ್ನು, ರೂಲ್ಗಳನ್ನು ಮಾಡಿ ಪ್ರೈವೇಟ್ ಶಾಲೆಗಳ ಮೂಲಕ ಹೆಂಗೆ ದುಡ್ಡು ವಸೂಲಿ ಮಾಡಬೇಕು ಅಂತಕ್ಕಂಥ ಒಂದು ಮುಖ್ಯ ಅಜೆಂಡಾ ಇಟ್ಕೊಂಡೇ ಇವತ್ತು ಇಲಾಖೆ ಕೆಲಸ ಮಾಡ್ತಾ ಇದೆ. ಆ ಕಾರಣಕ್ಕಾಗಿಯೇ ಮೊದಲು 10 ವರ್ಷದ ರಿನ್ಯೂವಲ್ ಇತ್ತು. ಇವತ್ತು ಆ 10 ವರ್ಷದ ರಿನ್ಯೂವಲ್ ಕೊಡ್ತಾ ಇಲ್ಲ, ಒಂದು ವರ್ಷದ ರಿನ್ಯೂವಲ್ ಕೊಡ್ತಾ ಇದ್ದಾರೆ. ಆ ಒಂದು ವರ್ಷದ ರಿನ್ಯೂವಲ್ಗೂ ಫೈರ್ ಸೇಫ್ಟಿ ಬೇಕು, ಬಿಲ್ಡಿಂಗ್ ಸೇಫ್ಟಿ ಬೇಕು. ಸುಪ್ರೀಂ ಕೋರ್ಟಿನ ಆದೇಶವನ್ನು ಮುಂದೆ ಮಾಡಿಬಿಟ್ಟು ಬಿಲ್ಡಿಂಗ್ ಸೇಫ್ಟಿ ಬೇಕು, ಫೈರ್ ಸೇಫ್ಟಿ ಬೇಕು ಅಂತ ಅಂದ್ಕೊಂಡು, ಆಮೇಲೆ ಅದು ಇಲ್ಲದೆ ಇದ್ದರೆ ನಿಮಗೆ ಒಂದು ವರ್ಷ ಕೊಡ್ತೀವಿ. ಆ ಒಂದು ವರ್ಷ ಕೊಡೋದು ಕೂಡ 10-10 ಸಾವಿರ ರೂಪಾಯಿ ಕಮಿಷನ್ಗಳನ್ನು ತಗೊಳ್ತಾ ಇದ್ದಾರೆ. ಇದು ಓಪನ್ ಆಗಿದೆ. ಈವನ್ ನಾವು ಎಜುಕೇಷನ್ ಮಿನಿಸ್ಟ್ರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ ಮತ್ತು ಎಜುಕೇಷನ್ ಕಮಿಷನರ್ ಅವರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಅದರ ಜೊತೆಗೆ ಅನೇಕ ವಿಷಯಗಳಿದ್ದಾವೆ. ಅಂದರೆ ಈ RTE ನಿಲ್ಸಾಕಿದ್ರು, ಬಡ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಕಲಿತಾ ಇದ್ರು.
ಅದನ್ನು ಕೂಡ ನಿಲ್ಸಾಕಿದ್ರು. RTEಯನ್ನು ಮತ್ತೆ ಮರುಜಾರಿ ಮಾಡ್ರಿ ಅಂತಕ್ಕಂಥದ್ದು ವಿಷಯವನ್ನು ಇಟ್ಕೊಂಡಿದ್ದೀವಿ. ಆಮೇಲೆ ಕೆಲವು ಕೋಚಿಂಗ್ ಸೆಂಟರ್ಗಳು, ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಶಾಲಾ ಟೈಮಲ್ಲೇ, ಶಾಲಾ ವೇಳೆಯಲ್ಲೇ ಕೋಚಿಂಗ್ ಸೆಂಟರ್ಗಳನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಮಕ್ಕಳ ಸಂಖ್ಯೆ ಶಾಲೆಗಳಲ್ಲಿ ಕಡಿಮೆ ಆಗ್ತಾ ಇದೆ. ಈವನ್ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದನ್ನು ಬಂದ್ ಮಾಡಬೇಕಾಗಿರೋದು. ಸೊ ಈ ಥರದ್ದು ಅನೇಕ ವಿಷಯಗಳಿದ್ದಾವೆ. ಅದರ ಜೊತೆಗೆ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳಿಗೆ 1985ರ ನಂತರದ ಶಾಲೆಗಳಿಗೆ ಅನುದಾನ ಇವತ್ತಿನವರೆಗೂ ಸರ್ಕಾರ ಕೊಟ್ಟಿಲ್ಲ. ಅದು ನಾವು ಅನೇಕ ಬಾರಿ ಪ್ರತಿ ಸರ್ಕಾರದಲ್ಲಿ, ಹಿಂದಿನ ಸರ್ಕಾರದಲ್ಲೂ ನಾವು ಮನವಿಯನ್ನು ಮಾಡಿದ್ದೀವಿ, ಸ್ಟ್ರೈಕನ್ನು ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೀವಿ. ಮತ್ತು ಈ ಸರ್ಕಾರದಲ್ಲೂ ಕೂಡ ಈಗಾಗಲೇ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅಷ್ಟಿದ್ರೂ ಕೂಡ ಮತ್ತೆ ಈ ಕನ್ನಡ ಮಾಧ್ಯಮ ಶಾಲೆಗಳಿಗೆ, 85ರ ನಂತರದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನವನ್ನು ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರ ಕನ್ನಡ ಉಳಿಸ್ತೀವಿ, ಕನ್ನಡ ಬೆಳೆಸ್ತೀವಿ, ಸಂಸ್ಕೃತಿ ಉಳಿಸ್ತೀವಿ ಅಂತ ಒಂದು ಕಡೆ ಹೇಳ್ತದೆ, ಇನ್ನೊಂದು ಕಡೆ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನವನ್ನು ಕೊಡ್ತಾ ಇಲ್ಲ. ಮತ್ತು ಈಗಾಗಲೇ ಆಲ್ಮೋಸ್ಟ್ ಒಂದು 20-25% ಕನ್ನಡ ಮಾಧ್ಯಮ ಶಾಲೆಗಳು ಈ ಕೋವಿಡ್ ಅಂತ ಸಂದರ್ಭದಲ್ಲಿ ಮುಚ್ಚೋಗಿದ್ದಾವೆ. ಅದರ ಶಿಕ್ಷಕರು ಬೀದಿ ಪಾಲಾಗಿದ್ದಾರೆ, ಎಲ್ಲೆಲ್ಲೋ ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿದೆ. ಯಾರು ಶಿಕ್ಷಣ ವ್ಯವಸ್ಥೆಯಲ್ಲಿ ಇನ್ವಾಲ್ವ್ ಆಗಿ ಟೀಚರ್ ಆಗಿ ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ಬೇಕು, ಬರೆಸ್ಬೇಕು ಅಂತಕ್ಕಂಥ ಟೀಚರ್ಗಳು ಇವತ್ತು ಬೀದಿಗಿಳಿದಿದ್ದಾರೆ, ಬೀದಿ ಪಾಲಾಗಿದ್ದಾರೆ. ಯಾವುದೋ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ, ಯಾವುದೋ ಕಿರಾಣಿ ಅಂಗಡಿ ಇಟ್ಕೊಂಡಿದ್ದಾರೆ. ಅಷ್ಟು ಅವ್ಯವಸ್ಥೆ ಆಗಿದೆ ಶಿಕ್ಷಣ ಇಲಾಖೆಯಲ್ಲಿ. ದಯವಿಟ್ಟು ಇದು ಮುಖ್ಯಮಂತ್ರಿಗಳು ತಮ್ಮ ಗಮನಕ್ಕೆ ತಗೊಂಡು ಬಂದು ಇದೆಲ್ಲವೂ ಸುಧಾರಿಸ್ತಾರೆ ಅಂತಕ್ಕಂಥ ಒಂದು ಭರವಸೆಯನ್ನೇ ಇಟ್ಕೊಂಡು ಇವತ್ತು ನಾವು 7 ಜಿಲ್ಲೆಗಳಲ್ಲಿ ಎಲ್ಲ DCಗಳಿಗೆ ಮೆಮೊರಂಡಮನ್ನು ಕೊಡ್ತಾ ಇದ್ದೀವಿ. ಸೊ ಇದನ್ನು ನೋಡ್ತೀವಿ. ಇದು ಏನಾದರೂ ಸಾಧ್ಯ ಆಗದೇ ಇದ್ದರೆ ನಾವು ಮತ್ತೆ ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಉಗ್ರವಾದಂಥ ಹೋರಾಟವನ್ನು ಕೈಗೊಂಡಿದ್ದಾರೆ. ಸುಮಾರು 10,000 ಜನ ಶಿಕ್ಷಕರು, ಮ್ಯಾನೇಜ್ಮೆಂಟ್ನವರು, ಆಮೇಲೆ ಶಿಕ್ಷಕೇತರ ಸಿಬ್ಬಂದಿಗಳು ಎಲ್ಲರೂ 10,000 ಜನ ನೆಹರು ಉದ್ಯಾನವನದಲ್ಲಿ ಸೇರ್ಕೊಂಡಿದ್ದಾರೆ. ಹಾಗೇನೆ ಇದು ಗುಲ್ಬರ್ಗನಲ್ಲೂ ಆಗುತ್ತೆ, ಕೊಪ್ಪಳದಲ್ಲೂ ಆಗುತ್ತೆ, ರಾಯಚೂರದಲ್ಲೂ ಆಗುತ್ತೆ, ಯಾದಗಿರಲ್ಲೂ ಆಗುತ್ತೆ, ಬಳ್ಳಾರಿ ಹೊಸಪೇಟಲ್ಲೂ ಆಗುತ್ತೆ. ಅದರ ನಂತರ ನಾವು ಮತ್ತೆ ಬೆಂಗಳೂರಿಗೆ ಇದನ್ನು ತೊಗೊಂಡು ಹೋಗಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ತೀವಿ. ಯಾಕಂದರೆ ಎಲ್ಲಿವರೆಗೂ ನಮ್ಮ ಬೇಡಿಕೆಗಳು ಈಡೇರಿಸೋದಿಲ್ವೋ ಸರ್ಕಾರ, ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ.
ಈ ಸಂದರ್ಭದಲ್ಲಿ ಅರುಣ್ ಕುಮಾರ್ ಎಸ್, ಚನ್ನಬಸಪ್ಪ ಸಿ, ಸಾಹೇಬ್ ಗೌಡ, ಶಿವಕುಮಾರ್, ಬಾಬುರಾವ್, ಪ್ರಕಾಶ್ ಸುಂಬಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.